ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕತೆ ಹೆಸರು ಹದ್ದು ಮತ್ತು ರೈತ. ರೈತ ತನ್ನ ಹೊಲದಲ್ಲಿ ದಿನವೂ ಕೆಲಸ ಮಾಡುತ್ತಾ ಇದ್ದನು. ಒಂದು ದಿನ ಹದ್ದು ಬಲೆಯೊಳಕ್ಕೆ ಸಿಕ್ಕಿಕೊಂಡಿತು. ರೈತನು ಹದ್ದಿನ ಸ್ಥಿತಿಯನ್ನು ನೋಡಿ ಕರುಣೆ ಬಂದಿತು. ರೈತನು ಹದ್ದನ್ನು ಬಲೆಯಿಂದ ಬಿಡಿಸಿದ. ಹದ್ದು ಸಂತೋಷವಾಗಿ ಹಾರಿ ಹೋಯಿತು. ರೈತನ ಮನೆ ಊರ ಹೊರಗಿತ್ತು. ರೈತನ ಮನೆಯ ಗೋಡೆ ಕುಸಿಯುವ ಸ್ಥಿತಿಯಲ್ಲಿತ್ತು. ರೈತ ಅದೇ ಗೋಡೆ ಹತ್ತಿರ ಕುಳಿತಿದ್ದ. ಹದ್ದು ಅದನ್ನು ನೋಡಿ ಬೇಕೆಂದೇ ಒಂದು ಕಾಯಿನ್ ಎಸೆಯಿತು. ರೈತನಿಗೆ ಕಾಣುವಂತೆ ಒಂದು ಕಾಯಿನ್ ಎಸೆಯಿತು. ಅದನ್ನು ತೆಗೆದುಕೊಳ್ಳಲು ರೈತ ಮುಂದೆ ಬಂದ. ಆಗ ರೈತನ ಮನೆಯ ಗೋಡೆ ಕುಸಿಯಿತು. ರೈತನು ಹದ್ದಿನ ಕಡೆಗೆ ನೋಡಿ ಕೈ ಮುಗಿದ. ಹದ್ದು ಮುಗಿಲ ಕಡೆಗೆ ಹರ್ಷದಿಂದ ಹಾರಿ ಹೋಯಿತು. ಇದರ ನೀತಿ, ಒಬ್ಬರಿಗೆ ಸಹಾಯ ಮಾಡಿದರೆ ನಮಗೂ ಅವರು ಸಹಾಯ ಮಾಡುತ್ತಾರೆ. ಕಷ್ಟಕ್ಕಾದವನೇ ಗೆಳೆಯ. ಧನ್ಯವಾದಗಳು.